ಎಸ್ ಕೆ ಬಾಸಾ ಫಿಲಮ್ಸ್ ಲಾಂಛನದಲ್ಲಿ ಚೂಬ ಎಸ್ ಕೆ ಬಾಸಾ ಫಿಲಮ್ಸ್ ಲಾಂಛನದಲ್ಲಿ ಚೂಬಾನ ಅನ್ನುವ ಸಿನಿಮಾವನ್ನು ಇವತ್ತು ಮುಹೂರ್ತ ಮಾಡಿದ್ದಾರೆ ಅದರ ನಿರ್ದೇಶನವನ್ನು ಎಸ್ ಆರ್ ಪ್ರಮೋದ್ ಅವರು ಮಾಡ್ತಾರೆ ಚಿತ್ರಕ್ಕೂ ಚಿತ್ರತಂಡಕ್ಕೂ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಎಲ್ಲರಿಗೂ ಶುಭವಾಗಿದೆ ಹಾಗೇ ನನಗೆ ಒಂದು ಸಂತೋಷದ ವಿಷಯ ಇದೆ ಇಲ್ಲಿ ಎಸ್ ಆರ್ ಪ್ರಮೋದ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು ಕೂಡ ಹಾಗೆ ಒಂದು ಸಿನಿಮಾ ಅಂದ ತಕ್ಷಣ ಈಗ ಡಿಜಿಟಲ್ ಬಂದ ಮೇಲೆ ಕ್ಲ್ಯಾಪ್ ಸಿಸ್ಟಮು ಇಲ್ಲ ಎವ್ರಿ ಶಾರ್ಟಿಗೆ ಕ್ಲ್ಯಾಪ್ ಕೊಡೋದಿಲ್ಲ ನಾವೆಲ್ಲ ಅಸ್ಟೆಂಟೈಟ್ ಆಗಿ ಬಂದ ಸಂದರ್ಭದಲ್ಲಿ ಕ್ಲ್ಯಾಪ್ ಕ್ಲ್ಯಾಪ್ ಕೊಟ್ಟು ಆ ನಂಬರ್ ಕೊಟ್ಟ ಮೇಲೇ ಅದು ಫೋರ್ ಫ್ರೇಮ್ಸಲ್ಲಿ ನಂಬರ್ ಕೊಟ್ಟು ಬಂದರೆ ಅವನು ಪಕ್ಕ ಗುಡ್ ಕ್ಲ್ಯಾಪ್ ಬಾಯ್ ಅಂತ ಹೇಳೋದು ಆ ಇದನ್ನು ಇವತ್ತು ಮತ್ತೆ ಮರುಕಳಿಸಿದೆ ಯಾಕೆ ಅಂದರೆ ಎಲ್ಲ ಸಿನಿಮಾಕ್ಕೆ ಕ್ಲಾಪ್ ಕೊಡ್ತಾರೆ ನಾನೊಬ್ಬ ನಿರ್ದೇಶಕ ಸಂಘದ ಅಧ್ಯಕ್ಷನಾಗಿ ನಾನೊಬ್ಬ ಇವತ್ತು ಕ್ಲಾಪ್ ಬಾಯ್ ಆಗಿದೆಲ್ಲ ಅದು ಭಾರಿ ಖುಷಿ ಆಯಿತು ನನಗೆ ಹಾಗೆಯೇ ಒಂದು ಸಿನಿಮಾವನ್ನು ಕ್ಯಾಮರಾ ಚಾಲನೆ ಮಾಡಬೇಕಾದ್ರೆ ಛಾಯಾಗ್ರಾಹಕರು ಬೇಕು ಅದಕ್ಕೋಸ್ಕರ ಅವರು ಛಾಯಾಗ್ರಾಹಕರ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದಂಥ ಜೆ ಜೆ ಕೃಷ್ಣವರನ್ನು ಕರೆಸಿ ಅವ್ರ ಮುಖಾಂತರ ಕ್ಯಾಮ್ರಾ ಚಾಲನೆಯನ್ನು ಮಾಡಿಸಿದ್ದಾರೆ ಇದು ಎಸ್ ಆರ್ ಪ್ರಮೋದ್ ಅವರ ಪರಿಕಲ್ಪನೆ ತುಂಬ ಇಷ್ಟ ಆಯಿತು ನನಗೆ ಯಾಕೆಂದರೆ ಒಬ್ಬ ನಿರ್ದೇಶಕ ಮತ್ತು ಒಬ್ಬ ಛಾಯಾಗ್ರಾಹಕ ತುಂಬ ಅದು ಆತ್ಮೀಯ ಆದಂಥ ಒಂದು ಸಂಬಂಧ ಆ ಸಂಬಂಧವನ್ನು ಗುರುತಿಸುವ ನಿಟ್ಟಿನಲ್ಲಿ ಒಬ್ಬ ನಿರ್ದೇಶಕರ ಸಂಘದ ಅಧ್ಯಕ್ಷನು ಮತ್ತು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷನು ಇದು ಕರೆದು ಬಿಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಈ ಸಿನಿಮಾವನ್ನು ಮುಹೂರ್ತ ಮಾಡಿದ್ದಾರೆ ಅವರಿಗೆ ಶುಭವಾಗಿ ಹಾಗೆಯೇ ಶೂಬಾನ ಸಿನಿಮಾದ ಕತೆ ನನಗೆ ಗೊತ್ತಿಲ್ಲ ಅದನ್ನು ನಿರ್ದೇಶಕರು ಹೇಳ್ತಾರೆ ಪ್ರಮೋದ್ ಅವರು ಛಲ ಬಿಡದೆ ಒಂದಲ್ಲ ಒಂದು ಸಿನಿಮಾವನ್ನು ಮಾಡ್ತಾನೆ ಇರ್ತಾರೆ ಅವರಿಗೆ ಎಲ್ಲರೂ ಮೀಡಿಯಾದವರಾಗಲಿ ಎಲ್ಲರೂ ಅವರಿಗೆ ಎಲ್ಲರ ಸಪೋರ್ಟು ಪ್ರಮೋದ್ ಅವ್ರಿಗೂ ಇರಲಿ ಹಾಗೆಯೇ ಹೈದರಾಬಾದಿಂದ ಬಂದಂಥ ನಿರ್ಮಾಪಕರು ವಿಜಯವಾಡ ವಿಜಯವಾಡದಿಂದ ಬಂದ ನಿರ್ಮಾಪಕರು ಕಮ್ ಹೀರೋ ಕೂಡ ಹಾಗೆ ನಾಯಕಿಯರು ಇಬ್ಬರು ಇದ್ದಾರೆ ಇನ್ನೂ ಹಲವಾರು ಕಲಾವಿದರು ಇದ್ದಾರೆ ಎಲ್ರಿಗೂ ಶುಭವಾಗಲಿ ನಮ್ಮ ಸಂಘದ ಪರವಾಗಿ ಕೂಡ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಎಲ್ರಿಗೂ ನಮಸ್ಕಾರ ಇಡೀ ಟೀಮ್ಗೆ ನಮ್ಮ ತಾಯಿರ ಕೆಲಸದ ಪರವಾಗಿ ಶುಭಾಶಯಗಳು ಕೇಳ್ತಾ ಇದ್ದೀನಿ ಒಂದು ಸಿನಿಮಾ ಮಾಡೋದು ಭಾಳ ಕಷ್ಟ ಈಗ ಅಂಥ ಇದರಲ್ಲಿ ಒಂದು ಸಿನಿಮಾ ಇವತ್ತು ಪೂಜೆ ಆಗಿದೆ ಅವರಿಗೆ ಒಳ್ಳೆಯದಾಗಲಿ ಈ ಚಿತ್ರದಿಂದ ಹಲವಾರು ಕುಟುಂಬ ನನಗೆ ಸಹಾಯ ಆಗುತ್ತೆ ಯಾಕೆಂದರೆ ಒಂದು ಸಿನ್ಮಾ ಮಾಡ್ತು ಅಂತೇಳಿದ್ರೆ ನೂರು ಜನ ಟೆಕ್ನಿಷಿಯನ್ಸ್ ಇರ್ತಾರೆ ನೂರು ಜನ ಎಲ್ಲ ಟೋಟಲಾಗಿರ್ತಾರೆ ಅವರು ನೂರು ಜನದ ಹಿಂದೆ ಆ ಫ್ಯಾಮಿಲಿಗಳಿರ್ತವೆ ಅವ್ರಿಗೆಲ್ರಿಗೂ ಅನ್ನ ಸಿಗುತ್ತೆ ನಿರ್ಮಾಪಕ ಅನ್ನದಾತ ಅಂಥೇಳಿ ರಾಜ್ಕುಮಾರ್ ಅವ್ರು ಹೇಳಿದ್ದು ಮಾತು ಮತ್ತೆ ವಿಷಯ ನೆನಪು ಮಾಡ್ಕೊತಾ ಇದ್ದೀನಿ ದಯವಿಟ್ಟು ಇದನ್ನು ಒಳ್ಳೆಯ ಸಕ್ಸಸ್ ಮಾಡಿ ವಿಕ್ಟ್ ಮಾಡಿ ಒಂದು ಮತ್ತೆ ಸಿನಿಮಾ ಥರ ಸಿನಿಮಾ ಮಾಡೋ ಥರ ಮಾಡಿರಿ ಸದಾ ಕಂಟಿನ್ಯೂ ಆಗಿರ್ಬೇಕು ಒಂದು ನಾನು ಪ್ರೊಡಕ್ಷನ್ ಮಾಡ್ಬಿಟ್ಟು ದಿನಿಸೋದಲ್ಲ ಇನ್ನೊಂದು ಪ್ರೊಡಕ್ಷನ್ ಮಾಡಬೇಕು ಅನ್ನೋ ಥರ ಯೋಚನೆ ಮಾಡ್ಬಿಟ್ಟು ಸಿನ್ಮಾ ಮಾಡಿರಿ ಸಿನಿಮಾ ಮಾಡಬೇಕಾದ್ರೆ ಏನೇ ಮಾಡಬೇಕು ಅಂತೇಳಿದ್ರೆ ನಾವು ಭಾಳ ಆಲೋಚನೆಯಿಂದ ಮಾಡಬೇಕು ಯಾವುದೇ ಥರದಲ್ಲೂ ಗಲಾಟೆ ಮಾಡ್ಕೊಂಡಲ್ಲ ಟೆನ್ಷನ್ ಇರ್ತದೆ ಕೂಲಾಗಿ ನೀಟಾಗಿ ಸಿನಿಮಾ ಮುಗಿಸ್ರಿ ಸಿನಿಮಾ ಮುಗಿಸಿ ನಮ್ಮನ್ನೇನು ಪೂಜೆ ಕರೆದಿದ್ರು ಅದೇ ಥರ ಫಂಕ್ಷನ್ ಕರೆದು ಮತ್ತೆ ನನ್ನ ಜೊತೆ ಮಾತಾಡೋ ಥರ ಆಗಲಿ ಅಂತೇಳಿ ಹೇಳ್ತೀನಿ ಇದು ಟೀಮ್ಗೆ ಶುಭವಾಗಿದೆ ಮೊದಲಿಗೆ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಚೂಬಾಣ ಚಿತ್ರ ಒಂದು ಒಂದು ಹಳ್ಳಿಯಲ್ಲಿ ನಡೆದ ಘಟನೆ ಕಥೆ ನಾನು ಮಗಳಿಗೆ ನಮ್ಮ ನಿರ್ಮಾಪಕರಿಗೆ ಹೇಳಿದಾಗ ಸರಿ ಇದನ್ನು ಮಾಡೋಣ ಅನ್ನೋ ಒಂದು ಮಾತನ್ನು ಅವರು ಹೇಳಿದರು ಅಲ್ಲಿಂದ ಇಲ್ಲಿವರೆಗೂ ಸಪೋರ್ಟಿಗೆ ನಮ್ಮ ಅಣ್ಣವರು ನಮ್ಮ ಜೆ ಜೆ ಅಣ್ಣವರು ನಮ್ಮ ಅಧ್ಯಕ್ಷರೆಲ್ಲ ಬಂದಿದ್ದಾರೆ ನಮಗೆ ಖುಷಿಯಾಯಿತು ಸಿನಿಮಾ ವಿಚಾರಕ್ಕೆ ಹೇಳಬೇಕು ಅಂತಂದರೆ ಒಂದು ಹಳ್ಳೀಲಿ ಒಂದು ಹಳ್ಳಿಲಿ ನಡೆಯ ಘಟನೆ ಒಂದು ದ್ವೇಷದ ಹಿನ್ನೆಲೆಯಲ್ಲಿ ಒಂದು ಒಂದು ಹಳೆಯ ವೈಷಮ್ಯಕ್ಕೆ ದ್ವೇಷಕ್ಕೆ ಇವತ್ತು ತುಂಬ ಕೊಲೆಗಳು ಏನೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಒಂದು ಒಂದು ಮನಸ್ತಾಪವನ್ನು ಚಿಕ್ಕದಾಗಿರೋ ಮನಸ್ತಾಪನ ದೊಡ್ಡದಾಗಿ ಇಟ್ಕೊಂಡು ಒಂದು ಕೊಲೆ ಲೆವೆಲ್ಗೆ ಇವತ್ತು ಇವತ್ತಿನ ಸಮಾಜ ತಲುಪಿದೆ ಆ ಒಂದು ಹೆಳೆನ ಇಟ್ಕೊಂಡು ನಾವು ಈ ಚೂ ಬಾಣನ ಬಾಣಬಿಡಕ್ಕೆ ಕೊರಟಿದ್ದೀವಿ ಈ ಬಾಣಬಿಡೋಕ್ಕೆ ನಿಮ್ಮೆಲ್ಲರ ಸಾಕಾರ ಅತ್ಯಗತ್ಯ ಇದು ನನ್ನ ಒಂಬತ್ತನೇ ಸಿನ್ಮಾ ನಿಮ್ಮ ಸಹಕಾರದಿಂದ ಇಲ್ಲಿವರೆಗೂ ನಾನು ಬಂದಿದ್ದೀನಿ ಮೊದಲಿಗೆ ನಮ್ಮ ನಿರ್ಮಾಪಕರು ಹೈದರಾಬಾದಿಂದ ಬಂದು ನನ್ನನ್ನು ನಂಬಿ ದುಡ್ಡು ಹಾಕ್ತಿದ್ದರೆ ಫಸ್ಟು ನಾನು ಅವರಿಗೆ ಧನ್ಯವಾದಗಳನ್ನ ಪುಸ್ತ ಅಪಿಸ್ತೀನಿ ಅದೇ ಅದೇ ಈ ಕತೆ ಒಂದು ವಿಭಿನ್ನವಾಗಿ ಬೇರೆ ಥರನೇ ಮಾಡಿದ್ದೀವಿ ಒಂದು ಹೀರೋ ಹೀರೋಯಿನ್ನು ಆ ಥರ ಈ ಸಬ್ಜೆಕ್ಟ್ ಇಲ್ಲ ಏನಿದೆ ಅಂತ ಒಂದು ಕಂಟೆಂಟ್ ವರಿಯೆಂಟ್ ಇದ್ರ ಥರ ಮಾಡಿದ್ದೀವಿ ಅದರಿಂದ ನಮ್ಮ ಹೀರೋಗೆ ನಾಯಿ ಈ ಕಥೆಗೆ ಪೂರಕವಾಗಿ ಇವರು ಸೂಟ್ ಆಗ್ತಾರೆ ಅಂತ ಅನ್ನಿಸ್ತು ಅದರಿಂದ ಇವ್ರನ್ನ ನಾವು ಡಿಸ್ಕರ್ಷನ್ ಮುಖಲಕ್ಕೆ ಇವರು ಮಾಡಿದ್ವು ಆಮೇಲೆ ನಾಲ್ಕು ನಾಯಕಿಯಾಗಿ ನಮ್ಮ ರೇಖಾ ರಮೇಶ್ ಅವರು ಆಕ್ಟ್ ಮಾಡ್ತಾಯಿದ್ದಾರೆ ಆಮೇಲೆ ನಮ್ಮ ತನಿಖಾ ತನಿಖಾ ಅವರು ಇವರ ತಂಗಿ ಪಾತ್ರ ಮಾಡ್ತಾಯಿದ್ದಾರೆ ಹಂಗೆ ನಮ್ಮ ಹಾಯುರವರು ಒಂದು ವಿಲನ್ ರೋಲನ್ನ ಮಾಡ್ತಾಯಿದ್ದಾರೆ ಹಿಂಗೆ ತುಂಬ ಜನ ಒಂದು ಎರಡು ಮೂರು ಕ್ಯಾರೆಕ್ಟರು ಹಳಗ್ರನ್ನ ಇಟ್ಕೊಂಡು ಪ್ಲ್ಯಾನ್ ಇದ್ದೀವಿ ಅತಿ ಶೀಘ್ರದಲ್ಲೇ ಇನ್ನೊಂದು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಶೂಟಿಂಗ್ ಒಂದೇ ಶೆಡ್ಯೂಲ್ ಪ್ಲ್ಯಾನ್ ಮಾಡಿದ್ದೀವಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಕಾಲ ಮೈಸೂರಲ್ಲೇ ಒಂದು ಹಳ್ಳಿಲಿ ಪ್ಲ್ಯಾನ್ ಮಾಡಿದ್ದೀವಿ ಒಂದು ಇಪ್ಪತ್ತೈದು ದಿನ ಶೂಟಿಂಗ್ ಮಾಡೋ ಎಲ್ಲ ಪ್ರೋಗ್ರೆಸ್ ನಡೀತಾ ಇದೆ ಒಂದು ಈ ಚಿತ್ರದಲ್ಲಿ ಒಂದು ಎರಡು ಹಾಡುಗಳಿದ್ದಾವೆ ಒಂದು ಎರಡು ಫೈಟ್ ಇದ್ದಾವೆ ಅದಕ್ಕೆ ಯಾವ ರೀತಿ ಪೂರಕವಾಗಿ ನಮ್ಮ ಫೈಟ್ ಮಾಸ್ಟ್ ಇರ್ಬೋದು ನಮ್ಮ ಡ್ಯಾನ್ಸ್ ಮಾಸ್ಟ್ ಇರ್ಬೋದು ಎಲ್ಲ ಡಿಸ್ಕಷನ್ ಮಾಡಿ ಎಲ್ಲ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು ಒಂದು ಒಂದು ಇಲ್ಲಿವರೆಗೂ ನಾನು ಒಂದು ಎಂಟು ಸಿನಿಮಾ ಮಾಡಿದ್ದೀನಿ ತುಂಬ ತಪ್ಗಳಾಗಿದ್ದಾವೆ ಆ ತಪ್ಗಳೆಲ್ಲ ತಿತ್ಕೊಂಡು ಈ ಚಿತ್ರ ಈ ಚಿತ್ರದಲ್ಲಿ ಯಾವುದೇ ತಪ್ಗಳನ್ನ ಮಾಡಬಾರ್ದು ಅನ್ನೋ ಒಂದು ಛಲನ ಇಟ್ಕೊಂಡು ಒಂದು ಸಬ್ಜೆಕ್ಟಿಂದ ಹಿಡ್ದು ಕ್ರಿಪ್ಟಿಂದಲೇ ಒಂದು ಸ್ವಲ್ಪ ಬೇರೆ ಥರ ಮಾಡಬೇಕು ಅಂತ ಒಂದು ಆಲೋಚನೆಯಲ್ಲಿ ಈ ಸಿನಿಮಾ ಇದ್ದೀವಿ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರಲಿ ಅಣ್ಣ ಫಸ್ಟ್ ಟೈಮು ನನ್ನ ಹೆಸರು ಶೇಖ್ ಫಿರೋಜ್ ಭಾಷಾ ನಾವು ಬಂದಿರೋದು ವಿಜಯವಾಡಿಂದ ಬಂದಿದ್ದೀನಿ ಪ್ರಮೋದ್ ಸರ್ ನನಗೆ ಫೈವ್ ಇಯರ್ಸ್ ಬ್ಯಾಕಿಂದ ನನಗೆ ಪರಿಚಯ ಆಗಲಿ ಒಂದು ಒಳ್ಳೆಯ ಕಥ ಇದೆ ಅಂತ ಹೇಳಿದರು ಚೂ ಬಾಣ ಅಂತ ಅದು ಎಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ ಈ ಕಥೆಗಳಿಗೆ ನಾನೇ ಶೂಟ್ ಆಗ್ತದೆ ಅಂತ ಹೇಳಿದರು ಎಲ್ಲ ಡಿಸ್ಕಷನ್ ಆಗಿದೆ ಆಮೇಲೆ ಇದು ಸರ್ ಇಲ್ಲ ಸರ್ ಇದೇ ಫಸ್ಟ್ ಟೈಮ್ ಬಂದಿದೆ ಏನಿಲ್ಲ ಸರ್ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನೋಡಬೇಕು ಸರ್ ಎಲ್ಲ ಪ್ರಮೋಷನ್ ಒಂದು ಫಿಫ್ಟೀನ್ ಡೇಸ್ ನಾವು ಬಿಟ್ಟು ಶೂಟಿಂಗ್ ಶುರು ಮಾಡಬೇಕು ಅನ್ಕೊಂಡ್ರೆ ಒಂದು ಹದಿನೈದು ದಿವಸ ರೆಗ್ಯುಲರ್ ಆಗಿ ರಿಹರ್ಸಲ್ ಮಾಡಿ ಶುರು ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀನಿ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಶಿವು ಶಿವು ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಆ ಕ್ಯಾರೆಕ್ಟ್ರಲ್ಲಿ ಅವರು ಒಂದು ಮಲ್ಡರ್ ಆಗುತ್ತೆ ಅಂತ ಹೇಳ್ತಿದ್ನಲ್ಲ ಅದನ್ನ ಬೇಯಿಸ್ತಕ್ಕಂಥ ಒಂದು ಒಂದು ಪಾತ್ರ ಮಾಡಿದ್ದಾರೆ ಇನ್ಸ್ಪೆಕ್ಟರ್ ಅಲ್ಲ ಸರ್ ಇವ್ರ ಮನೇಲೆ ಮರ್ಡರ್ ಆಗುತ್ತೆ ಇವ್ರ ಮನೇಲಿ ಆದಾಗ ಅದು ಯಾವ ರೀತಿ ಇದು ಮಾಡ್ತಾರೆ ಹಳ್ಳಿಲಿ ಹಳ್ಳಿಲಿ ಹಳ್ಳಿ ಲೆವೆಲ್ ಸರ್ ಹಳ್ಳಿಲಿ ಇಲ್ಲ ಇಲ್ಲ ನಾ ಏನು ಹೇಳಿದ್ರು ರೈತ ರೈತ ಅಲ್ಲ ರೈತನೇ ರೈತ ಗೌಡನ ಮಗ ಇವನು ಒಬ್ಬ ಊರಿನ ಗೌಡರು ಇರ್ತಾರಲ್ಲ ಆ ಗೌಡನ ಮಗನ ಕ್ಯಾರೆಕ್ಟರ್ ಇವ್ರು ಮಾಡ್ತಾ ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ತೆ ಮೊದಲಿಗೆ ನನಗೆ ಈ ಅವಕಾಶ ಕೊಟ್ಟಂಥ ನಿರ್ಮಾಪ ನಾನು ಹೆಸರು ರೇಖಾ ರಮೇಶ್ ಬೇಸಿಕಲ್ ನಾನು ಹಾಸನ್ ನುಗ್ಗಿ ಮೊದಲಿಗೆ ನನಗೆ ಈ ಅವಕಾಶ ಕೊಟ್ಟಂಥ ನಿರ್ದೇಶಕರು ಮತ್ತು ನಿರ್ಮಾಪಕರಿಗೆ ನನ್ನ ತುಂಬು ಹೃದಯ ಧನ್ಯವಾದಗಳು ನಾಯಕಿ ನಟಿಯಾಗಿ ಕನ್ನಡದ ಇದು ನನ್ನ ಮೊದ ಸಾರಿ ಮೂರನೇ ಚಿತ್ರ ಆಗಿರುತ್ತೆ ಈ ಚಿತ್ರದಲ್ಲಿ ನನಗೆ ಈ ನಾಯಕಿ ನಟಿಯಾಗಿ ಈ ಪಾತ್ರವನ್ನು ನಿಭಾಯಿಸ್ತೀನಿ ಅನ್ನೋ ಒಂದು ನಂಬಿಕೆಯಿಂದ ನಮ್ಮ ನಿರ್ದೇಶಕರವರು ನನಗೆ ಈ ಪಾತ್ರನ ಕೊಟ್ಟಿದ್ದಾರೆ ಖಂಡಿತವಾಗ್ಲೂ ಅವ್ರ ನಂಬಿಕೆನ ಉಳಿಸ್ಕೊಂಡೇ ಉಳಿಸ್ಕೋತೀನಿ ಈ ಚಿತ್ರದಲ್ಲಿ ನಾನು ನಾಯಕಿ ನಟಿಯಾಗಿ ಅಂದರೆ ಒಂದು ಹಳ್ಳಿ ಹುಡುಗಿ ಬಜಾರಿಯಾಗಿರೋಂಥ ಒಂದು ಕ್ಯಾರೆಕ್ಟರ್ ಏನು ಬರುತ್ತೆ ಸೊ ಆ ಕ್ಯಾರೆಕ್ಟರ್ ನಾನು ಕಾಣಿಸ್ಕೊತೀನಿ ಒಂದು ಹಳ್ಳಿ ಹುಡುಗಿ ಬಜಾರಿ ಕ್ಯಾರೆಕ್ಟರಲ್ಲಿ ಈ ಸಿನಿಮಾ ಅಂದರೆ ಹಳೇ ಕಾಲದ ಸಿನಿಮಾ ಆಗಿರೋದ್ರಿಂದ ಒಂದು ಹಳ್ಳಿಯಲ್ಲಿ ನಡೆಯೋದ್ರಿಂದ ಚಿಕ್ಕ ಸರ್ ಹೇಳ್ದಾಗಿ ಚಿಕ್ಕ ಪುಟ್ಟ ವಿಷಯಕ್ಕೂ ಕೊಲೆಗಳಾಗತ್ತೆ ದ್ವೇಷ ಕಟ್ಕೊಂಡು ಪೂರ್ತಿ ಹಿಂಗೆ ಅಂತ ಅಂದರೆ ಒಂದು ಒಂದು ವಂಶ ನಿರ್ವಂಶ ಮಾಡೋ ಮಟ್ಟಕ್ಕೆಲ್ಲ ಕೊಳೆಗಳಾಗೋದನ್ನ ನಾವು ನೋಡ್ತಾ ಇದ್ದೀವಿ ಸೊ ಅದನ್ನು ಜನತೆಗೆ ಜನತೆ ಮುಂದೆ ನಾವು ಈ ಸಿನಿಮಾ ಮೂಲಕ ಇದ್ದೀವಿ ಖಂಡಿತವಾಗ್ಲೂ ನಮ್ಮ ಜನಕ್ಕೆ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಮ ಇನ್ನೊಂದು ಏನು ಕೇಳ್ಕೊತೀನಿ ಅಂತಂದರೆ ದಯವಿಟ್ಟು ಸಿನ್ಮಾಗಳನ್ನ ಕನ್ನಡ ಸಿನಿಮಾಗಳನ್ನ ಚಿತ್ರರಂಗಕ್ಕೆ ಹೋಗಿ ನೋಡಿ ಯಾಕಂತಂದರೆ ನಮ್ಮ ನಿರ್ದೇಶಕರಿರ್ಬೋದು ಅಥವಾ ನಿರ್ಮಾಪಕರಿರ್ಬೋದು ನಾಯಕ ನಾಯಕಿ ಈಗ ಸಿನಿಮಾ ಏನು ಇಷ್ಟು ಇಷ್ಟು ಎಫರ್ಟ್ ಹಾಕಿರ್ತೀವೋ ನೀವೆಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ನೋಡಿದ್ರೆ ನಮ್ಮ ಎಫರ್ಟ್ಗೆ ಒಂದು ಬೆಲೆ ಇರಲ್ಲ ಸೊ ಅದಕ್ಕೋಸ್ಕರನಾದ್ರೂ ಎಲ್ಲ ಚಿತ್ರರಂಗಕ್ಕೆ ಹೋಗಿ ಸಿನಿಮಾನ ನೋಡಿ ನಮಗೆಲ್ಲಾದರೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ಮತ್ತೊಮ್ಮೆ ನಿರ್ದೇಶಕ ಮತ್ತು ನಿರ್ಮಾಪಕರಿಗೆ ಮಾಧ್ಯಮದವರಿಗೆ ತುಂಬ ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ತನಿಕಾ ನಾರಾಯಣ್ ಸೊ ನಾನು ಬೇಸಿಕ್ಲಿ ಬಂದು ಬೆಂಗಳೂರವಳು ಇದು ನನ್ನ ಎರಡನೇ ಕನ್ನಡ ಚಿತ್ರ ಆಗಿರುತ್ತೆ ಇದರಲ್ಲಿ ನಾನು ಇದರಲ್ಲಿ ನಾನು ಹೀರೋ ಅವರ ತಂಗಿ ಕ್ಯಾರೆಕ್ಟರನ್ನ ಮಾಡ್ತಾ ಇದ್ದೀನಿ ಈ ಅವಕಾಶನ ನನಗೆ ಪ್ರಮೋದ್ಸರ್ ಕೊಟ್ಟಿರೋದಕ್ಕೆ ನಾನು ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಸೊ ಇದರಲ್ಲಿ ಈ ಕ ಈ ಮೂವಿನಲ್ಲಿ ನಾನು ಇನ್ನು ತುಂಬಾ ಕಲಿಯೋದನ್ನು ಕಲಿಬೇಕು ಅಂತ ಅಂದ್ಕೊಂಡು ನನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ಸರ್ ನಮಗೆ ಈ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ಹೆಸರೇ ತನಿಖಾ ಅಂತ ಇದೆ ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್ ಇವರು ತನಿಖೆ ತನಿಖಾ ಸರ್ ಸರ್ ಮೂವಿ ನೋಡಿ ಸರ್ ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಬಂದಿರೋದಕ್ಕೆ ಇದು ನನ್ನ ಫಿಫ್ಟೀನ್ತ್ ಮೂವಿ ಆ್ಯಕ್ಚುಲಿ ಅದರಲ್ಲಿ ನಾಲ್ಕು ಮೂವಿ ಸರ್ ಜೊತೆ ಮಾಡಿದ್ದೀನಿ ಮ್ಯೂಸಿಕ್ ಡೈರೆಕ್ಟ್ರಾಗಿ ಆ್ಯಂಡ್ ಈ ಮೂವಿಯಲ್ಲಿ ಎರಡು ಸಾಂಗ್ ಇದೆ ಒಂದು ಇನ್ವೆಸ್ಟಿಗೇಷನ್ ಸಾಂಗ್ ಮತ್ತು ಒಂದು ಫೀಲಿಂಗ್ ಸಾಂಗ್ ಸೊ ಆಲ್ಮೋಸ್ಟ್ ಕಂಪೋಸಿಷನ್ಸ್ ಎಲ್ಲ ಆಗಿದೆ ಮತ್ತು ಮೂವಿಯಲ್ಲಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ಇದೆ ಟೀಮ್ ಮ್ಯೂಸಿಕ್ಸ್ ಎಲ್ಲನೂ ರೆಡಿಯಾಗಿದೆ ಸೊ ಮುಂದೆ ಸಿನಿಮಾ ಇನ್ವೆಸ್ಟಿಗೇಷನ್ ಅದೇ ಸರ್ ಕೊನೆ ಸಂಬಂಧ ಹೇಳಿದ್ರಲ್ಲ ಸರ್ ಆ ಕೊಲೆ ಸಂಬಂಧ ಒಂದು ಸಾಂಗ್ ಬರುತ್ತೆ ಒಂದು ಥೀಮ್ ಸಿನಿಮಾ ಥೀಮ್ ಜೊತೆ ಆ ಇನ್ವೆಸ್ಟಿಗೇಷನ್ ಮಾಡೋದು ಒಂದು ಸಾಂಗ್ ತರ ಬರುತ್ತೆ ಸಾಂಗ್ ಮಾಂಟೇಜಸ್ ತರ ಮಾಂಟೇಜಸ್